ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಏನಂದರೆ ನಿಮಗೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಸಾರಿ ಒಂದು ಲೈವಲ್ಲಿ ಹೇಳಿದರೆ ನಿಮಗೆಲ್ಲರಿಗೂ ಒಂದು GOOD NEWS ಇದೆ. ಒಂದು ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಒಂದು ಸ್ಪೆಷಲ್ ನಡೀತಾ ಇದೆ, ಒಂದು GOOD NEWS ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಫೈನಲಿ ಈ ವ್ಲಾಗಲ್ಲಿ ಅದು ಬರತ್ತೆ. ಏನು GOOD NEWS ಅಂದರೆ, ಸೊ ಯಾ ನಮ್ಮ ಮನೇಲಿ ಮತ್ತೆ ಒಂದು ಟ್ಯಾಕ್ಟ್ರಿ ಹೊಸದು ಖರೀದಿ ಮಾಡ್ತಾ ಇದ್ದಾರೆ. ಅರೆ ಅಂಜಲಿ ಅವರು ಲಾಸ್ಟ್ ಮಂತಲ್ಲೇ ಹೇಳಿದರು ಹೊಸ ಟ್ಯಾಕ್ಟ್ರಿ ತರ್ತಾರೆ ಅಂತ ಅನ್ ಅನ್ಕೋಬೋದು ನೀವು. ಏನಂದರೆ ಫ್ರೆಂಡ್ಸ್, ನಮ್ಮ ಮನೆಗೆ ಆ ಟ್ಯಾಕ್ಟ್ರಿ ತಂದಾಗಿಂದ, ಸಾರಿ ಝೂಮ್ ಆಗೋಯ್ತು, ನಮ್ಮ ಮನೆಗೆ ಆ ಟ್ಯಾಕ್ಟ್ರಿ ತಂದಾಗಿಂದ ಒಂದಲ್ಲ ಒಂದು ಪ್ರಾಬ್ಲಮ್ಸ್. ಮತ್ತು ಅದು ಬ್ಲೂ ಕಲರ್ ಆಗಿರೋದ್ರಿಂದ ನಮ್ಮ ಬ್ರೋಗೆ ಮತ್ತು ನಮ್ಮ ಅಪ್ಪಂಗೆ ಅದು ಆ ಕಲರ್ ಆಗಲ್ವಂತೆ. ನಮ್ಮಮ್ಮ ನಮ್ಮಮ್ಮ ತುಂಬ ನಂಬ್ತಾರೆ ಜ್ಯೋತಿಷ್ಯನೆಲ್ಲ. ಸೊ ಜ್ಯೋತಿಷಿನ ಕೇಳಿದ್ರು, ಅವ್ರು ಹಂಗಂದ್ರು. ಮತ್ತು ಆ ಟ್ಯಾಕ್ಟ್ರಿ ಬಂದಾಗಿಂದ ನಮ್ಮ ಮನೇಲಿ ಒಂದಲ್ಲ ಒಂದು ಪ್ರಾಬ್ಲಮ್ ಆಗ್ತಾನೆ ಇದೆ. ಸೊ ಫೈನಲಿ ನಮ್ಮಮ್ಮ ಅದನ್ನು ಮಾರ್ಬಿಟ್ಟು ಬೇರೆ ತರೋಣ ಅಂತ ಅಂದ್ಕೊಂಡ್ರು. ಅದಕ್ಕೆ ನಮ್ಮ ಅಪ್ಪ ನಮ್ಮ ಅಣ್ಣನೂ ಕೂಡ ಓಕೆ ಅಂದರು. ಇವತ್ತು ಹೊಸ ಗಾಡಿ, ಶೋರೂಮ್ ಗಾಡಿ ಬರ್ತಾಯಿದೆ. ತುಂಬ ಖುಷಿ ಆಗ್ತಾಯಿದೆ ನನಗೆ. ಆ್ಯಂಡ್ ಏನಂದರೆ ಇಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಾರೆ ಯಾವ್ದು ತರಬೇಕು ಅಂತ. ರೆಡ್ ಕಲರು ಮಹೇಂದ್ರ ಕಂಪ್ನಿ ತರಬೇಕು ಅಂತ ನಮ್ಮ ಅಪ್ಪನ ಡ್ರೀಮ್ ಇದೆ. ಸೊ ಅದು ತರ್ತಾರೆ. ಯಾ ಟ್ಯಾಕ್ಟ್ರಿ ತರೋದು ನಮ್ಮ ಅಪ್ಪನಿಗೆ ತುಂಬ ಇಷ್ಟ, ಅದೊಂಥರ ಡ್ರೀಮ್ ಅವ್ರಿಗೆ. ನೋಡೋಣ ಅದು ಯಾವ ಕಲರ್ ತರ್ತಾರೆ, ಏನು ತರ್ತಾರೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ನಾನು ಮನೆಯಲ್ಲೇ ಇದ್ದೀನಿ, ಸ್ವಲ್ಪ ಕೆಲಸ ಇದೆ, ಪಾತ್ರೆ ಬೆಳಗಬೇಕು, ಬಟ್ಟೆ ಒಗಿಬೇಕು. ಅವ್ರು ನಾಳೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ ಚಿಕ್ಕದಾಗಿ, ಸತ್ಯನಾರಾಯಣ ಪೂಜೆ ಮತ್ತು ಬಟ್ಲಿಗೆ ತುಂಬಿಸೋದು, ಮತ್ತು ಒಂದು ಚಿಕ್ಕದಾಗಿ ಹೋಮ ಇಟ್ಕೊಂಡಿದ್ದಾರೆ ಅಮ್ಮ. ಯಾ ಅದೆಲ್ಲ ಹೇಗಾಗತ್ತೆ ಅಂತ ನೋಡೋಣ, ನಿಮಗೂ ಕೂಡ ತೋರಿಸ್ತೀನಿ, ಓಕೆನಾ? ಸೊ ಬೆಳಗ್ಗೆನೇ ಸ್ನಾನ ಮಾಡಿ ಸ್ವಲ್ಪ ಪ್ರಿಪ್ರೇಷನ್ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಇದು ಫಸ್ಟ್ ಬರುತ್ತೋ ಅದು ಫಸ್ಟ್ ಬರುತ್ತೋ ಗೊತ್ತಿಲ್ಲ. ನನಗೆ ಒಂದಿತ್ತು ಟ್ಯಾಕ್ಟ್ರಿದೆ ಸಪ್ರೇಟ್ ವಿಡಿಯೋ ಹಾಕೋಣ ಅಂತ ಸ್ವಲ್ಪ ನಿಮಗೆ ಅದ್ರ ಬಗ್ಗೆ ಹೇಳ್ಬಿಟ್ಟು, ಯಾಕೆಂದರೆ ನೀವು ನನಗೆ ಕಮೆಂಟ್ ಹಾಕ್ತೀರಾ, ಲಾಸ್ಟ್ ಮಂತೆ ನಿಮಗೆ ಹೇಳಿದ್ದೆ ನಮ್ಮ ಮನೇಲಿ ಟ್ಯಾಕ್ಟ್ರಿ ತಂದಿದ್ದೀವಿ ಅಂತ. ಟ್ಯಾಕ್ಟ್ರಿ ತೋರ್ಸ್ ತೋರಿಸಿದ್ದೀನಿ ನಿಮಗೂ ಕೂಡ. ಈಗಲೂ ಕೂಡ ಆಗಲೇ ನಮ್ಮ ಅಪ್ಪ ಎಲ್ಲ ತೋರಿಸಿದ್ದೀನಲ್ವಾ. ಸೊ ಅದು ನಮ್ಮ ಮನೆಗೆ ಬಂದಾಗ ನಾನು ನಿಜವಾಗ್ಲೂ ಒಂದಲ್ಲ ಒಂದು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ನಾನೇನು ಹೇಳ್ತೀನಿ ಅಂದರೆ, ಈ ವ್ಲಾಗ್ ಮುಖಾಂತರ ನಿಮ್ಮ ಮನೇಲಿ ನೀವೇನೇ ಮಾಡಿ ಮಾಡಬೇಕಾದ್ರೂ ಅಷ್ಟೇ, ಒಂದು ವೆಹಿಕಲ್ ತರಬೇಕಾದ್ರೂ ಅಷ್ಟೇ, ಒಂದು ಸ್ಕೂಟಿನೇ ಆಗಲಿ, ಒಂದು ಸೈಕಲ್ ಆಗಲಿ, ಒಂದು ಬೈಕೇ ಆಗಲಿ, ಕೇಳಿಸ್ಬಿಟ್ಟು ತಗೊಬನ್ನಿ. ಹ್ಞೂ ನಿಮಗೆ ಯಾವ ಕಲರ್ ಸೂಟ್ ಆಗುತ್ತೆ, ನಿಮಗೆ ಅದು ರಾಶಿಗೆ ಹೊಂದುತ್ತಾ ಇಲ್ವಾ, ಈ ಕಾಲದಲ್ಲಿ ಅದು ಯಾರೂ ನಂಬಲ್ಲ, ಬಟ್ ಅದೊಂದು ರಿಯಲ್ ಫ್ಯಾಕ್ಟ್, ಓಕೆನಾ? ನಾನು ತುಂಬ ನಂಬ್ತೀನಿ <laughs> ದೇವ್ರನ್ನಾಗಲಿ, ಈ ಥರ ಜ್ಯೋತಿಷ್ಯನೆಲ್ಲ ಆಗಲಿ. ಸೊ ಕೇಳಿಸ್ಬಿಟ್ಟು ತೊಗೊಬನ್ನಿ, ನಿಮ್ಮ ಇಷ್ಟ, ಅದು ಡಿಪೆಂಡ್ಸ್. ಇದೊಂದು ಬೆಸ್ಟ್ ಅಂತ ಅನಿಸುತ್ತೆ. ನೋಡೋಣ. ಅದು ಟ್ಯಾಕ್ಟ್ರಿ ತಂದಾಗಿಂದ ನಮ್ಮ ಪಪ್ಪಂಗೆ, ನಮ್ಮ ಅಣ್ಣಂಗೆ, ನಮ್ಮಮ್ಮಂಗೆ ಮೂರು ಜನಕ್ಕೂ ಮೈ ಹುಷಾರಿಲ್ಲ, ಹಿಂಗೆ ಆಗ್ತಾನೆ ಇರುತ್ತೆ. ಈಗ ಸ್ವಲ್ಪ ಗ್ಲಿಮ್ಸ್ ಇದೆ, ಹಾಕ್ತೀನಿ, ಹೋಗಿ ನೋಡ್ಕೊಬನ್ನಿ. ನಮ್ಮ ಅಪ್ಪ ಅಮ್ಮಂದು ಸ್ವಲ್ಪ ಕ್ಲಿಪ್ಪಿಂಗ್ ತೆಗ್ದಿಟ್ಕೊಂಡಿದ್ದೀನಿ ಗಾಯ್ಸ್. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಇನ್ನೂ ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನೆಕ್ಸ್ಟ್ ಟೈಮ್ ಆ ಥರ ವಿಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇತ್ತೀಚೆಗೆ ನಮ್ಮ ಅಮ್ಮ ಮನೆಗೆ ಬಂದರೆ ನಾನು ಯಾವಾಗಲೂ ಕೊಕೊನಟ್ ಆಯಿಲು, ಪ್ಯಾರಾಚೂಟ್ ಆಯಿಲೇ ಹಚ್ಚೋದು. ಅದರಿಂದ ನನ್ನ ಹೇರ್ ತುಂಬ ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಯಾ, ಒಂದು ಒಳ್ಳೆ ಹೆಲ್ತಿ ಹೇರ್ ಬೇಕು ಅಂದರೆ ಕೊಕೊನಟ್ ಪ್ಯಾರಾಚೂಟ್ ಆಯಿಲ್ ಯೂಸ್ ಮಾಡಿ, ಚೆನ್ನಾಗಿ ಅನಿಸುತ್ತೆ, ಓಕೆನಾ? ಈಗ ಬನ್ನಿ, ಕೆಲಸ ಮಾಡ್ಬೇಕು ಸ್ವಲ್ಪ ಗಾಯ್ಸ್. ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಇಷ್ಟಿದೆ ಕೆಲಸ ನಮ್ಮ ಮನೇಲಿ. ಇವಾಗ ನಮ್ಮ ಬೇಬಿನ ಮಲಗಿಸ್ಬಿಟ್ರೆ,
ಅಮ್ಮ ನಾನು ಸುತ್ತಾಗೆ.
ಸೊ ಏನೇ ಕೆಲಸ ಮಾಡೋದಿದ್ರು ನಾನು ಈ ಥರ ಹೇರ್ನ ಬಂದ್ ಮಾಡಿಕೊಂಡೇ ಮಾಡೋದು.
ಅಮ್ಮ, ಓ, ನಾನು ಸುತ್ತು ಹಾಕು.
ಆ ಓಕೆ, ಇವಾಗ ಹೋಗಿ ನೋಡ್ಕೊಂಬನ್ನಿ.
ಅಮ್ಮ.
ಬಾಯ್. ಕ್ಲಿಪ್ ಇಲ್ಲಂದಾಯ್ತಾ? ಇನ್ನೂ ಎಷ್ಟು ಬೇಕು? ಇನ್ನೂ ಎಷ್ಟು ಬೇಕಮ್ಮ?
ಇನ್ನೊಂದು ಎರಡು ಇದ್ರೆ ಕೊಡಿ ಇಲ್ಲಿ.
ನನ್ನ ಹತ್ರ ಇಲ್ಲ, ಒಂದೇ ಹಾಕೊಂಡಿರೋದು ನಾನು. ತಾ
ಇನ್ನು ಒಂದು ಹುಡ್ಕಪ್ಪ ಅಲ್ಲೆಲ್ಲರ.
ಸಿಂಬ ಇಲ್ಲಿ ಇಲ್ಲಿ ಕಿಟ್ಟಿದಾನ ನಮ್ಮ ಪಾಪು
ಎಲ್ಲಪ್ಪ
ನೋಡಿ. ನಾಳೆ ನಮ್ಮಮ್ಮ ಇವಾಗ ಶಿವಮೊಗ್ಗಕ್ಕೆ ಹೋಗ್ತಿದ್ದಾರೆ. ಏನಕ್ಕಮ್ಮ ಹೇಳು? ಟ್ಯಾಕ್ಟ್ರಿ ತರಕ್ಕೆ ಹೋಗ್ತಿದ್ದಾರೆ.
ಅದೇ ಹೋಗ್ಬೇಕಾರ ಅನಿಷ್ಟನ್ ತೊಳೆಯದ ಐತಾ?
ನಮ್ಮಪ್ಪ ಟ್ಯಾಕ್ಟ್ರಿ ತೊಳಿತಿದ್ದಾರೆ.
ನನಗೆ ಮನೆ ಬಿಟ್ಟೋದೆ ಸಾಕಾಯ್ತದ ಅನಿಷ್ಟ.
ಅಮ್ಮ,
ಚೆನ್ನಿ ಹಿಡ್ದಂಗೆ ಹಿಡ್ದು ಬಿಟ್ಟೈತ್ ನನಗೆ.
ಅಮ್ಮ, ಅಮ್ಮ,
ಹಾಂ ನೋಡಿ, ಆಲ್ರೆಡಿ ಟ್ಯಾಕ್ಟ್ರಿ ಐತೆ.
ಅಮ್ಮ, ಅಮ್ಮ, ನಾನು ಕೂತು.
ಹಾಂ, ಆ ತಂದಾಗಿಂದ ನಮ್ಮ ಅಮ್ಮಂಗೆ ಸರಿಯಾಗಿಲ್ಲ ಅಂತ.
ಅಮ್ಮ,
ಅಲ್ಲಿಲ್ಲ ಬಾಬಾ, ಬಾಬಾ ಹಿಂದೆ ಐತೆ. ತಂದಾಗಿಂದ ಸರಿಯಾಗಿಲ್ಲ ಅಂತ ಹೊಸ ಟ್ಯಾಕ್ಟ್ರಿ ತರಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ಮಹೇಂದ್ರ ಟ್ಯಾಕ್ಟ್ರಿ ತರ್ತಾರೆ, ತಂದಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಸೊ ನೋಡಿ, ಲಾಸ್ಟಿಗೆ ನೋಡ್ಕೊಂಬಿಡಿ. ಹೀಗಿದೆ. ಇದು ಬಂದು ರೋಟ್ರಿ, ಅದು ಬಂದು ನೇಗ್ಲು, ಅದು ಬಂದು ನಮ್ಮ ಟ್ಯಾಕ್ಟ್ರಿ. ಈಗ ಹೊಸ ತರ್ತಾರೆ, ಅದು ತೋರಿಸ್ತೀನಿ.
ನಾನು ಕೂತು ಅಮ್ಮ.
ಇಲ್ಲ ಬಾಬಾ,
ಅಲ್ಲಿ ಕಾಣುತ್ತೆ.
ಬಾಬಾ ಹಿಂದೆ ಐತೆ.
ಅಯ್ಯೋ.
ಥೋ, ನಮ್ಮಮ್ಮ ರೆಡಿ ಆಗ್ತಿದ್ದಾರೆ. ಅಮ್ಮ ತಿಂದ? ಊಟ ಮಾಡ್ದ? ತಿನ್ನೋಗು.
ಛೀ.
ಕೂದಲು ಇನ್ನೊಂದು ಚೂರು ಬರ್ಬೇಕು.
ಹ್ಞೂ ಒಂಚೂರು ಬಂದರೆ ಸರಿ ಆಗುತ್ತೆ. ಹಾಯ್ ಫ್ರೆಂಡ್ಸ್ ಅನ್ನು. ಅಜ್ಜಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಗೊತ್ತಾ ಹಾಯ್ ಫ್ರೆಂಡ್ಸ್ ಅಂತ.
Hi friends.
ಹಾಂ, ಟ್ಯಾಕ್ಟ್ರಿ ತರಕ್ಕೆ ಹೋಗ್ತಿದ್ದೀವಿ ಅನ್ನು.
ಏ ಮುಂಚೆ ಮುತ್ಕಾಳೆ ನಿಂದು.
ನಾ ಹಾಂ ಹಾಂ ಸ್ನಾನ ಮಾಡ್ಕೋ. ಹಾಂ, ನಮ್ಮ ಪಾಪು ಹೋಗಲ್ಲ. ನಾನು ನಮ್ಮ ಪಾಪು ಪಾತ್ರೆ ಬೆಳಗ್ಗೆ ಬಟ್ಟೆ ಒಗಿಬೇಕು. ನೋಡಿ, ಫುಲ್ಲು ಮನೆಯಲ್ಲಿ ಈ ರೀತಿ ಆಗಿದೆ. ಟ್ಯಾಕ್ಟ್ರಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಬಂದು ಪವರ್ ಟ್ರ್ಯಾಕ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಆದರೆ ಇದು ತಂದಾಗಿಂದ ಸರಿ ಆಗಿಲ್ಲ ಅಂತ ನಮ್ಮ ಮನೆಯಲ್ಲಿ ಕೊಡ್ತಾ ಇದ್ದಾರೆ. ಎಷ್ಟು ನಂಬರ್ ಕೇಳ್ದ? ಲೋನ್ ಮಾಡಿಸ್ತೀಯಾ ಅಮ್ಮ? ಲೋನ್ ಮಾಡಿಸುತ್ತೆ. ಸೊ ಅರ್ಧ ಕ್ಯಾಶ್ ಕೊಟ್ಟು ಅರ್ಧ ಲೋನ್ ಮಾಡಿಸುತ್ತೆ. ನೋಡಿ, ನಮ್ಮ ಪಾಪ ನಮ್ಮ ಅಪ್ಪ ಸ್ನಾನ ಮಾಡ್ತಿದ್ದಾರೆ. ನಮ್ಮ ಬೇಬಿ ನಮ್ಮ ಅಪ್ಪು ನಿಂದೇನೆ ಕಾಯ್ಕೊಂಡು ನಿಂತಿದ್ದಾಳೆ, ಕರ್ಕೊಂಡು ಹೋಗ್ತಿದ್ದೆ ಅಂತ. ನೋಡಲ್ಲಿ, ಅಲ್ಲೋಡಲ್ಲಿ, ನಮ್ಮ ಅಪ್ಪ ಒಂದೊಂದೇ ಮಾತಾಡ್ತೈತೆ, ನಮ್ಮ ಪಾಪು ನಮ್ಮ ಅಪ್ಪ ನೋಡ್ತೈತೆ. ಅಮ್ಮ ಬರ್ತಾ ಹಂಗೆ ತಂದ್ಬಿಟ್ಟು ನೀನೇ.
ಏನು
ಇನ್ನೇನು ನಾವೊಂದ್ಸಲ ಟೌನಿಗೆ ಹೋಗೋದು, ಹೂವು ಬೇಕು ಅಷ್ಟೇ.
ಹ್ಞೂ ಆ ಎಣ್ಣೆ ನೋಡೋಣ ಒಂಚೂರು.
ಎಣ್ಣೆ ಯಾವುದು?
ಯಾವ ಎಣ್ಣೆ ಒಂಚೂರು ಹೇಳಿ.
ಎಳ್ಳೆಣ್ಣೆ. ಅವ್ರು ಐದು ಐದು ಥರ ಸಣ್ಣ ಬಾಟ್ಲಿದು ಓಪನ್ ಮಾಡ್ದ ನೀನು?
ಇಲ್ಲ,
ಅದೇ ಎಳ್ಳೆಣ್ಣೆ. ಐದು ಐದು ಥರ ಎಣ್ಣೆ ಮಿಕ್ಸ್ ಆಗೈತೆ, ಅದ್ರಲ್ಲಿ ಎಳ್ಳೆಣ್ಣೆನೂ ಐತೆ. ಎಳ್ಳೆಣ್ಣೆ ಎಲ್ಲೂ ಸಿಗಲಿಲ್ಲ ನಮಗೆ ಅಂತ ಹೇಳು.
ಅಲ್ಲಿ ಯಾವ್ದೊಂದು ಬೇರೆ ಎಣ್ಣೆ ಕೊಟ್ಟ ಶೆಟ್ರ ಅಂಗಡಿಯಲ್ಲಿ.
ನೀವು ಆದ್ಮೇಲೆ ಸುಮ್ಕ ಆಗ್ತಾಳೆ ಬಿಡು.
ಕೊಡ್ತೀನಿ, ಟಾಟಾ ಬಾಯ್.
ಬಾಯ್ ಮಾಡ್ತೀನಿ. ಚಿನ್
ಇವಾಗ ಮಾಡ್ಕೊಂಡು ನೀನು ಸಾಯಂಕಾಲ ಹೋಗೋಣ, ಮಮ್ಮಿ ಜೊತೆ ಸಾಯಂಕಾಲ ಹೋಗೋಣ.
ಹಾಂ ಹಾಂ
ಸಾಯಂಕಾಲ ಮಮ್ಮಿ ಜೊತೆ ಹೋಗೋಣ, ಮಮ್ಮಿ ಜೊತೆ ಹೋಗೋಣ ಟೌನಿಗೆ ಸಾಯಂಕಾಲ. ಅಯ್ಯೋ ಐತೆ ಅದು ನೀರಿಗೆ ನೀರಿಗೆ ಅದು.
ಬಾಬಾ ಇತ್ತಂಡೋಗು ಭದ್ರತೆಲಿ. ಹಾಂ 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 ಬಾಯ್ ಬಾಯ್ ಮಾಡ್ಕೊಂಡ. ಹಾಂ ಹ್ಞೂ ಬಾ ಚಿಂಬಾ. ನಮ್ಮ ಅಪ್ಪ ಹೋಗಿರೋದಕ್ಕೆ ನಮ್ಮ ಪಾಪು ಫುಲ್ ಅಳ್ತಾ ಇದ್ದಾಳೆ. ಏನಪ್ಪ ತಗಿ ನಾನು ಹೋಗ್ತೀನಿ ಅಂತವಳು. ಹಾ ಯಾಕೆ? ತ ಫೋನ್ ತಗ, ಬಾಬಂಗೆ ಫೋನ್ ಮಾಡು. ನಾನು ಏ ತಗ ಚಾಕು ತಗ.
ಬರ್ತಿದ್ದೆ, ಬಾ ಬಾ ಬಾ. ನಮ್ಮ guys, welcome back. Thank you Chinnu. ನಮ್ಮ ಪಾಪು ನನಗೆ ಆ್ಯಪಲ್ ತಿನ್ನು ಅಂತ ಕೊಡ್ತಾ ಇದ್ದೆ. ಹ್ಞೂ ಹ್ಞೂ ಕಾಂಕು ಇಡ್ಕ.
ಚಾಕು ಚಾಕು.
ಹ್ಞೂ ಸಾಕ. ಗಾಯ್ಸ್, ಏನಂದರೆ ಇಷ್ಟೊಂದು ತನಕ ತುಂಬ ಕೆಲಸ ಇತ್ತು. ಕಸ ಗುಡಿಸಿ, ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಒಗ್ದು, ಇಷ್ಟೆಲ್ಲ ಇಷ್ಟೊತ್ತಿಗೆ ಈಗ ಹನ್ನೊಂದು ಒಂದು ಮುಕ್ಕಾಲು. ಇವಾಗ ಕೆಲಸ ಮುಗಿಸಿದ್ದೀನಿ. ನೋಡೋಣ, ಅವ್ರು ಬಂದಮೇಲೆ ನಿಮಗೆ ಟ್ರ್ಯಾಕ್ಟರ್ ತೋರಿಸ್ತೀನಿ. ಅಲ್ಲಿವರೆಗೂ ನಾವು ಮನಿಕೊಂಡು ಸುಮ್ಮನೆ ರೆಸ್ಟ್ ಮಾಡೋದಷ್ಟೇ, ಕೆಲಸ ಏನೂ ಇಲ್ಲ. ನಾಳೆ ಹಬ್ಬ ಬೇರೆ ಇದೆ, ಹಬ್ಬದ ಬೇರೆ ಸಪ್ರೇಟ್ ಬರುತ್ತೆ ವ್ಲಾಗ್ ನೋಡಿ, ಓಕೆನಾ? ಕೆಲಸ ಸಿಂಪಲಾಗಿದೆ ಅಷ್ಟೇ, ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ನಾಳೆ ಇನ್ನೂ ಸ್ವಲ್ಪ ರೆಡಿ ಮಾಡಬೇಕು.
Hi guys, welcome back. So ನಾನು ಇವಾಗ ರೆಡಿ ಆಗಿದ್ದೀನಿ. ಏನಕ್ಕೆ ರೆಡಿ ಆಗಿದ್ದೀನಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಸಿಂಪಲ್, ನಮ್ಮೂರಲ್ಲಿ ಇವತ್ತು ಗಣೇಶ ಹಬ್ಬ ಬಿಡ್ತಾರೆ. ಸೊ ನೋಡಿ, ಅಲ್ಲಿ ಹಣ್ಣುಕಾಯಿ ರೆಡಿ ಮಾಡಿ ಇಟ್ಟಿದ್ದೀನಿ. ಎರಡು ಬಾಳೆಹಣ್ಣು, ಹೂವು, ಊದಿನ ಕಡ್ಡಿ, ಕಾಯಿ. ಅಮ್ಮ ಇಲ್ವಲ್ಲ, ನಾವೇ ಅಜ್ಜಿ ಇಬ್ಬರು ಸೇರಿ ಪೂಜೆ ಕೊಟ್ಟು ಪೂಜೆ ಮಾಡ್ಸೋಣ ಅಂತ. ಅಮ್ಮ ಹಾಗೆ ಬರ್ತಾ ಟೌನಿಗೆ ಹೋಗಿದ್ದಾರೆ, ತರ್ತಾರೆ.
ಗಾಯ್ಸ್, ಅಪ್ಪ ಅಮ್ಮ ಟ್ಯಾಕ್ಟರಿ ತರಕ್ಕೆ ಹೋಗಿದ್ದಾರೆ ಹೊಸದು. GOOD NEWS ಏನಂದರೆ ಅದೇ ಗಣಪತಿ ಬಂದಿರೋದ್ರಿಂದ ನಾನು ಅಜ್ಜಿನೇ ಪೂಜೆ ಮಾಡಿಸ್ತೀವಿ. ಅವ್ರು ಬರೋದು ಲೇಟ್ ಆಗತ್ತೆ.
ಅಮ್ಮ ಅಮ್ಮ ಗಣಜಿ.
ಆ ಗಣಪತಿ ಬನ್ನಿ ತೋರಿಸ್ತೀನಿ.
ಅಮ್ಮ ಅಮ್ಮ ಜಿಜ್ಜಿ
ಫುಲ್ಲು ಸಾಂಗು, ಆ ಜಿಜ್ಜಿ ಫುಲ್ಲು ಸಾಂಗು ಆ್ಯಂಡ್ ಮಸ್ತಾಗಿ ಬಾಯ್ಸ್ ಎಲ್ಲ ಡ್ಯಾನ್ಸು, ಬಾಯ್ಸು ಎಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ.
ಜಿಜ್ಜಿ ಓಕೆ.
ಗಣಪತಿ ಮೆರವಣಿಗೆ, ಡ್ಯಾನ್ಸು, ಸಾಂಗ್ಸ್ ಎಲ್ಲ.
ಅಮ್ಮ ಜಿಜ್ಜಿ ಅಮ್ಮ ಅಲ್ಲಲ್ಲಿ ಜಿಜ್ಜಿ ಐತೆ.
ಹೌದೌದೌದು, ಕೈ ಮುಗಿ. ಸೊ ನೀವು ಅಲ್ಲಿಂದನೇ ಬೇಡ್ಕೊಳ್ಳಿ. ತುಂಬ ಚೆನ್ನಾಗಿತ್ತು ಮಾತ್ರ, ನಂಗೆ ತುಂಬ ಖುಷಿ ಆಯಿತು ಗಾಯ್ಸ್. ಕಮೆಂಟ್ ಮಾಡಿ ನಿಮ್ಮೂರಲ್ಲೆಲ್ಲ ಯಾವ ಥರ ಗಣಪತಿ ಕೂರಿಸಿದ್ದಾರೆ ಅಂತ ಕಮೆಂಟ್ ಮಾಡಿ. ಪ್ರಸಾದ ತುಂಬ ಟೇಸ್ಟಾಗಿತ್ತು.
ಅಮ್ಮ ಬಚ್ಚಲ
ಗಾಯ್ಸ್, ಟ್ರ್ಯಾಕ್ಟ್ರಿ ಫೈನಲಿ ಬಂದಿದೆ. ತುಂಬ ಖುಷಿಯಾಗಿದೆ ನನಗೆ ಮತ್ತು ನಮ್ಮ ಫ್ಯಾಮಿಲಿಯವ್ರಿಗೆ.
ಗುಂಡೂರು
ಒಂದು ರೈತ್ರದ್ದು ಡ್ರೀ ಆ ನಿಂದ ರೈತ್ರದ್ದು ಡ್ರೀಮ್ ಅಂದ್ರೇ ಟ್ಯಾಕ್ಟರಿ.
ಅಮ್ಮ ಗುಂಡೂರು. ನಾನು
ಅದರಲ್ಲೂ ಹೊಸದು ಬಂದರೆ ನಮ್ಗೆ ಇನ್ನೂ ಖುಷಿ. ಅದರಲ್ಲೂ ಈ ಥರ ಒಂದು ಒಳ್ಳೆ ಕಂಪ್ನಿ ಮಹೇಂದ್ರ ಕಂಪ್ನಿ ಸಿಕ್ಕಿದ್ದು ನಮಗಂತೂ ತುಂಬ ಖುಷಿ ಆಗ್ತಿದೆ. ಇದೊಂಥರ ಸೆನ್ಸಾರ್ದು ಆ್ಯಂಡ್ ಇದ್ರದ್ದು ದುಡ್ಡು ಎಷ್ಟಾಯಿತು ಅಂತಲೂ ಕೂಡ ಈ ವ್ಲಾಗಲ್ಲಿ ಹೇಳ್ತೀನಿ. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇದ್ರದ್ದು ನಿಜವಾದ ರೈಟ್ ಬಂದು ಒಂಬತ್ತು ಲಕ್ಷ. ನಮ್ಮಮ್ಮ ಇದನ್ನು ಲೋನ್ ಮಾಡಿಸಿರೋದ್ರಿಂದ ಹನ್ನೊಂದು ಲಕ್ಷ ಆಗಿದೆ, ಎರಡು ಲಕ್ಷ ಜಾಸ್ತಿ ಆಗಿದೆ ಗೈಸ್. ನಾನು ಅಮೌಂಟ್ ಏನಕ್ಕೆ ಹೇಳಿದ್ದು ಅಂದರೆ ಮತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಾ. ಮತ್ತು ಏನಂದರೆ ಯಾರಿಗಾದ್ರೂ ತೊಗೊಳಕ್ಕಾದರೆ ಅವ್ರಿಗೂ ಕೂಡ ಈಸಿ ಆಗುತ್ತೆ ತಗೊಳ್ಳೋದು ತಗೊಳ್ಳೋಕ್ಕೆ. ಆ್ಯಂಡ್ ಇದು ತುಂಬಾ ಸೆನ್ಸರ್, ಈಗ ತುಂಬ ಅಪ್ಡೇಟ್ ಸೆನ್ಸರ್ ಥರ ಬಂದಿದೆ ಈ ಟ್ಯಾಕ್ಟರಿ. ತುಂಬ ಚೆನ್ನಾಗಿ ಹೊಡಿಬೋದು, ತುಂಬ ಸೌಂಡ್ ಬರಲ್ಲ. ತುಂಬ ಇಷ್ಟ ಆಯಿತು ನನಗೆ. ನಾನು ಕೂಡ ಇದನ್ನು ಟ್ರೈ ಮಾಡಿದ್ರೆ ಹೊಡಿಬೋದು. ನನಗೆ ಟ್ಯಾಕ್ಟರಿ ಹೊಡಿಯೋದಂದರೆ ತುಂಬ ಇಷ್ಟ. ಪರ್ಸ್ನಲಿ ಹೇಳಬೇಕು ಅಂದರೆ ಗದ್ದೆಯಲ್ಲಿ ಹೊಡಿಯೋಕ್ಕೆ ನಂಗೆ ಇಷ್ಟ ಗೈಸ್, ಬಟ್ ಇದುವರೆಗೂ ಆಗಿಲ್ಲ. ನೋಡೋಣ, ಫ್ಯೂಚರಲ್ಲಿ ಯಾವಾಗಾದರೂ ಟ್ರೈ ಮಾಡೋಣ. ಮತ್ತು
ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಬ್ರೋಗೆ ಇಷ್ಟ ಆಗಿದೆ ಮತ್ತು ನಮ್ಮ ಅಪ್ಪಂಗೆ ಇಷ್ಟ ಆಗಿದೆ ಈ ಒಂದು ಟ್ಯಾಕ್ಟರಿ. ಆ್ಯಂಡ್ ನೀವು ನೀವು ಯಾರಿಗಾದ್ರೂ ತೊಗೊಳೋದಿದ್ರೆ ನಿಮಗೂ ಕೂಡ ಆಲ್ the very best, ತಗೊಳ್ಳಿ, ಓಕೆನಾ? ನೋಡಿ, ಇದು ಫೈನಲಿ ಹೊಸ ಟ್ಯಾಕ್ಟರಿ. ನಮ್ಮ ಮನೇಲಿ ತುಂಬ ಖುಷಿ. ಆ್ಯಂಡ್ ಈ ಹೂವು ಮುಡಿಸಿ, ಈ ಗುಲಾಬಿ ಎಲ್ಲ ಮುಡಿಸಿ ಶೋರೂಮಲ್ಲೇ ಅವರೇ ಪೂಜೆ ಮಾಡಿ ಕಳಿಸ್ಕೊಟ್ಟಿದ್ರು. ಆ್ಯಂಡ್ ನೆಕ್ಸ್ಟ್ ಡೇ ನಮ್ಮ ಮನೇಲಿ ಒಂದು ಪೂಜೆ ಇಟ್ಟಿದ್ವಿ. ಆವತ್ತಿನ ದಿನ ನಮ್ಮ ಬ್ರೋ ಹೋಗ್ಬಿಟ್ಟು ನಮ್ಮ ಗ್ರಾಮ ದೇವತೆ ಕೆಂಚಮ್ಮ ಮತ್ತು ಕರಿಯಮ್ಮ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬಂದಿದ್ದರು. ಸೊ ನೋಡಿ, ಈಗ ನಮ್ಮ ನನ್ನ ಹತ್ರ ಫೋಟೋಸ್ ಇಲ್ಲ, ಫೋಟೋಸ್ ಸಿಕ್ಕಿದ್ರೆ ಅಟ್ಯಾಚ್ ಮಾಡ್ತೀನಿ, ಈಗ ನೋಡ್ಕೊಳ್ಳಿ ಹಿಂದೆ, ಓಕೆನಾ? ಸದ್ಯಕ್ಕೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ಯಾರಾದರೂ ಹೊಸ್ದಾಗಿ ಟ್ಯಾಕ್ಟರಿ ತಗೋತಾ ಇದ್ದರೆ, ಟ್ಯಾಕ್ಟರಿ ಕೆಲಸ ಮಾಡ್ತಾಯಿದ್ರೆ ನಿಮಗೆ ನನ್ನ ಕಡೆಯಿಂದ all the very very best. ತುಂಬ ದುಡ್ಡಿ ದುಡಿಬೋದು ಈ ಇದರೊಳಗೆ. ಅದಕ್ಕೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ ಫ್ಯೂಚರಲ್ಲಿ ಯಾವಾಗಾದರೂ ನೀವೇನಾದರೂ ಕೇಳಿದ್ರೆ. ಬಟ್ ಚೆನ್ನಾಗಿ ದುಡಿಬೋದು. ಟ್ಯಾಕ್ಟರಿ ಯಾರಾದರೂ ತಗೋಬೇಕು ಅಂತಿದ್ರೆ, ಅದರಲ್ಲೂ ನಮ್ಮ ಶಿವಮೊಗ್ಗ ಭದ್ರಾವತಿ ಕಡೆಯವರು ಇದ್ದರೆ ತಗೊಳ್ಳಿ, ಚೆನ್ನಾಗಿ ಕೆಲಸ ಸಿಗುತ್ತೆ. ಬಟ್ ಬೇರೆ ಊರ ಕಡೆ ಆ ಊರ ಮೇಲೆ ಡಿಪೆಂಡ್ ಆಗಿರುತ್ತೆ ಕೆಲಸ ಹೇಗೆ ಸಿಗುತ್ತೆ ಅಂತ, ಓಕೆನಾ ಗೈಸ್? ತಗೊಳ್ಳಿ.
ಗಾಯ್ಸ್ ನೋಡಿ, ಟ್ಯಾಕ್ಟ್ರಿ ಇದೆ ನಾವು ತೊಗೊಂಡಿರೋದು. ಪೂಜೆ ಮಾಡಿದರೆ ಏನು ಅಂತೆಲ್ಲ ಹೇಳ್ತೀನಿ, ಬಟ್ ವಿಡಿಯೋದಲ್ಲಿ ನಿಮಗೆ ಸಣ್ಣ ಕಾಣ್ತಾ ಇರ್ಬೋದು, ಬಟ್ ರಿಯಲಾಗಿ ತುಂಬ ದೊಡ್ಡದಾಗಿದೆ. ಯಾಕೆ ಅಂತ ಗೊತ್ತಿಲ್ಲ, ವಿಡಿಯೋದಲ್ಲಿ ಅದು ಸಣ್ಣ ಕಾಣ್ತಿದೆ. ಟ್ಯಾಕ್ಟ್ರಿ ತೊಗೋಬೇಕಾರಂತ ಫಸ್ಟ್ ಹೋದಾಗ ಶೋರೂಮಲ್ಲಿ ಟ್ಯಾಕ್ಟರ್ ಇರಲಿಲ್ಲ. ಆಮೇಲೆ ಈ ಥರದ್ದು ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಬ್ರೋ ಅವರೆಲ್ಲ ಹೋಗಿ ತೊಗೊಂಬಂದು ನೋಡಿ ಸೆಲೆಕ್ಟ್ ಮಾಡಿದರೆ ಫೈನಲಿ ಅವ್ರಿಗಿಷ್ಟ ಆಗಿದೆ. ನೋಡಿ, ಇವರು ಶಾಪ್ ಓನರು, ಅವರೇ ನೀಟಾಗಿ ಶಾಸ್ ದೇವಸ್ಥಾನದಲ್ಲಿ ಯಾವ ರೀತಿ ಪೂಜಾರಿ ಹೇಳ್ತಾರೆ ಅದೇ ಥರ ಪೂಜೆ ಎಲ್ಲ ಅವರೇ ಮಾಡಿ ಮುತ್ತೈದೆಯರ ಕೈಯಲ್ಲೆಲ್ಲ ಪೂಜೆ ಮಾಡಿಸಿ, ಈಗ ಒಂದು ದೇವಸ್ಥಾನಕ್ಕೆ ಹೋದರೆ ಯಾವ ರೀತಿ ಪ್ರೊಸೀಜರ್ಸ್ ಇರುತ್ತೆ ಅದೆಲ್ಲ ಮಾಡಿ ಫೈನಲಿ ನಮ್ಮ ಅಪ್ಪ ಅಮ್ಮಂಗೆ ಕೊಟ್ಟಿದ್ದಾರೆ. ಫೋಟೋದಲ್ಲಿ ಕಾಣಿಸ್ತಾ ಇರೋದು ನಿಮ್ಗೆ ಯಾರಂತ ಗೊತ್ತು, ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಬ್ರೋ ಮತ್ತು ಇನ್ನೊಬ್ಬರು ನಮ್ಮ ಅತ್ತೆ ಮಗ. ಸೊ ಗಾಯ್ಸ್ ನೋಡಿ, <laughs> ಫೈನಲಿ ನಮ್ಮ ಅಪ್ಪ ಅಮ್ಮ ಫುಲ್ ಖುಷಿಯಾಗಿದ್ದಾರೆ. ಈಗ ಟ್ಯಾಕ್ಟ್ರಿ ತಂದಾದಮೇಲೆ ಮನೆಗೆ ಬಂದಾಗ ತೆಗ್ದಿರೋಂತಹ ಫೋಟೋ ಇದು, ನಮ್ಮ ಬೇಬಿ ಮತ್ತು ನಮ್ಮ ಅಪ್ಪ. ಆ್ಯಂಡ್ ನೋಡಿ ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಹೇಗೆ ಅನ್ನಿಸ್ತು ಟ್ಯಾಕ್ಟ್ರಿ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? Bye, love you, thank you so much.